ಗಜದಂಡಮಾದಿದೇವಂ ಸಿದ್ಧಾರೂಢ ಮಧ್ಯಮಾಂ ಗುರುನಾಥಂಚ ಶಿವಪುತ್ರಂ ವಂದೇ ಗುರು ಪರಂಪರಾಂ ವಂದೇ ಗುರು ಪರಂಪರಾಂ. ಅನಂತ ಕಲ್ಯಾಣ ಗುಣಗಣ ಸಮನ್ವಿತ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮೇಶ್ವರನ ಪರಾವತಾರಿ ಪರಮಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಚಿನ್ಮಯ ಚರಣಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಕ್ಷೇತ್ರದ ಶಿವಯೋಗಿತ್ರಯರ ಶರಣಾರವಿಂದಗಳಿಗೆ ಶರಣೆಂದು ಕಾರ್ಯಕ್ರಮದ ಕರ್ತೃಗಳಾದ ಈ ಕಾರ್ಯಕ್ರಮದ ಕಾರಣೀಭೂತರಾದ ಶಿವಾನಂದ ಭಾರತಿ ಮಹಾಸ್ವಾಮಿಗಳ ಚರಣಗಳಿಗೆ ವಂದಿಸಿ, ಶಿವಾನುಭವ ಪೀಠದಲ್ಲಿ ಅಲಂಕೃತರಾದ ಎಲ್ಲ ಪೂಜ್ಯರಿಗೂ ಹಣೆ ಮಣಿದು ಶಿವಸ್ವರೂಪಿಗಳೇ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಹಿಂದ್ಯಾಗ ಹೇಳ್ಯಾರ, ಆಮ್ಯಾಲೇನಪ್ಪ ಅಂತ ಕೇಳಿದ್ರೆ ತೆಲುಗುದಾಗ ಹೇಳ್ಯಾರ, ಈಗ ನಾ ತಮಿಳ್ದಾಗ ಹೇಳ್ತೀನಿ. ಈಗ ನಾಲ್ಕಣೆಯರಿ ಎದ್ದು ಹೋಗಿರಿ, ನಾ ತಮಿಳದಾಗ ಚಾಲು ಮಾಡಿದ್ರೆ ಬಾರ ಹಣೆ ಹೋಗ್ತೀರಿ. ಅದಕ್ಕೆ ಸಮಯ ಆಗ್ಯದ, ಅನಿವಾರ್ಯತಃ ಅಪ್ಪಗಳ ಆದೇಶ ಆಗ್ಯದ, ನೀವು ಮಾತಾಡಬೇಕಂತ. ಇವತ್ತಿನ ವಿಷಯ ಏನು ಹೇಳಿದಾರೆ, ಇಷ್ಟು ಕೂತ ಮಂದ್ಯಾಗ ಯಾರ ನಮಗ್ ಗೊತ್ತಿಲ್ರಿ ಇದು ಅಂತ ಕೈ ಎತ್ತವ್ರ ಯಾರ ಅದಾರ ನಿಮಗೆ? ಪಾಪ ಅಂದ್ರೆ ನಮ್ಗೆ ಗೊತ್ತಿಲ್ರಿ, ಪುಣ್ಯ ಅಂದ್ರೆ ನಮ್ಗೆ ಗೊತ್ತಿಲ್ರಿ ಅಂತ ಯಾರ ಅದಾರೇನ್ರಿ? ಎಲ್ಲರಿಗೂ ಗೊತ್ತದ, ಯಾರೂ ಮಾಡಂಗಿಲ್ಲ. ಇದೇ ದೊಡ್ಡ ಸಮಸ್ಯೆ. ಗೊತ್ತ ಯಾರಿಗಿಲ್ಲ ಅಲ್ಲ, ಗೊತ್ತ ಎಲ್ಲರಿಗೂ ಅದ, ಮಾಡಕ ಆಗುದಿಲ್ಲ ಮನುಷ್ಯನಿಗೆ. ತಿಳಿದು ತಿಳಿದು ಪಾಪ ಮಾಡ್ತಾರೆ. ಹುಡುಗರಿಗೆ ಅಕಸ್ಮಾತ್ ಹತ್ತು ಹದಿನಾಲ್ಕು ವರ್ಷ ಹುಡುಗರು ತಪ್ಪ ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಇಲ್ಲ, ರಿಮಾಂಡ್ ಹೋಮ್ ಅದ. ರಿಮಾಂಡ್ ಹೋಮ್ ತಿದ್ದಬೇಕು ಅಂತ ಹುಡುಗ. ಹದಿನೆಂಟು ವರ್ಷದ ಮ್ಯಾಲ ಮಾಡ್ದ ಅಂದ್ರ ಅವನಿಗೆ ರಿಮಾಂಡ್ ಹೋಮ್ ಇಲ್ಲ, ಜೈಲದ ಶಿಕ್ಷಾ. ಹಾಗೆ ಮನುಷ್ಯೇತರ ಎಷ್ಟು ಪ್ರಾಣಿಗಳದಾವ, ಎಂಬತ್ತು ಮೂರು ಲಕ್ಷ ಪ್ರಾಣಿಗಳು.
ಅಲ್ಲಿ ಪಾಪನೂ ಗಳಿಸಂಗಿಲ್ಲ, ಪುಣ್ಯನೂ ಗಳಿಸಂಗಿಲ್ಲ, ಅವು ಮಾಡಕ್ಕೆ ಬರಂಗಿಲ್ಲ ಅವಕ್ಕೆ. ಅವಕ್ಕೆ ಭೋಕ್ತೃ ಶರೀರ ಅಂತಾರೆ. ಒಂದೇ ಒಂದು ಜನ್ಮದ, ಅದು ಮನುಷ್ಯನ ಜನ್ಮ. ಪಾಪವನ್ನು ಮಾಡಬಹುದು, ಪುಣ್ಯವನ್ನು ಮಾಡಬಹುದು. ನಮ್ಮ ಎಲ್ಲರಿಗೂ ಗೊತ್ತದ, ಪಾಪ ಮಾಡಬಾರ್ದು, ಪುಣ್ಯ ಮಾಡಬೇಕು. ಇಷ್ಟು ಗೊತ್ತಿದ್ರು ಮಾಡಂಗಿಲ್ಲ ಅಂತ ತಿಳಿದೆ ನಿಜಗುಣರು ಒತ್ತಿ ಹೇಳಿದ್ರೆ, ದುರಿತ ಕರ್ಮವನ್ನು ಒಲ್ಲದಿರು ಪುಣ್ಯವನ್ನೇ ಮಾಡು. ಇದು ಒತ್ತಿ ಯಾಕೆ ಹೇಳ್ತಾರ ಅಂದ್ರೆ, ಮರು ಹಾರು ಮಂದಿಗೆ, ಹುಡುಗರಿಗೆ ಹುಡುಗರಿಗೆ ಇರ್ತಾವ ಎಲ್ಲಿ, ಏ ಹೋಗ್ತಂದ್ರೆ ಚಾಪಡಿ ತಗೊಂಬ ಅಂದ್ರ ಹೋಗ್ತಾರ. ಹುಡುಗನ ಸ್ವಭಾವ, ಏ ನೆನಪದ ನಿನಗ, ಏನ್ ಹೇಳಿನಿ ಚಾಪುಡಿ ತಗೊಂಬ ಮತ್ತೊಮ್ಮೆ ಹೇಳ್ತಾರೆ. ಯಾಕೆ ಮರಿ ಹುಡುಗ ಅದ ನಾವ, ಮೂರ್ ಸಲ ನಾಲ್ಕು ಸಲ ಹೇಳ್ಬೇಕಾಕದ. ಹಿಂಗ ಮನುಷ್ಯನ ಇಂಥ ಮರ್ವಿ ಅದಾನ, ಆ ತಾಯಿ ಹೊಟ್ಟೆ ಅಂತ ಹೇಳಿ ಹೊರ ಬರದೇ ಮರ್ತಾನ ನಾವು. ಮರದನ ಅದಕ್ಕೆ ಉಪಾಯವೇ ಧರ್ಮವೆಂದು ನಿಜಗುಣ ಬರದೇ ಬಿಟ್ರು. ಅದಕ್ಕೆ ಮನುಷ್ಯ ಮರಿತಾನಂತ ತಿಳ್ಕೊಂಡೆ ಅವನಿಗೆ ಮಾನವ ಅಂದಾರ, ಮರಿತಾನಂತೆ ಮಾನವ ಅಂದಾರ. ಅದ್ರ ಸಲುವಾಗಿ ಈಗ ನಮ್ಗೆ ಏನ್ ಹೇಳಕತ್ಯಾರ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯನ ಅಂತರಂಗದ ಇಚ್ಛೆ ಏನದ ಅಂತ ಕೇಳಿದ್ರೆ, ಸುಖಂ ಮೇಷ ದುಃಖಂ ಮಾ ಭೂದಿತಿ ಸರ್ವೇಷಾಂ ಇಚ್ಛಾ ವರ್ತತೆ. ನನಗೆ ಸುಖ ಬೇಕು, ಸದಾ ಸುಖ ಇರಬೇಕು, ದುಃಖ ನನಗಲ್ಲ, ನಮ್ಮ ಮನೆ ಬಾಗಿಲಿಗೆ ಬರಬಾರ್ದು, ನಮ್ಮ ಊರಿಗೆ ಬ ಬರಬಾರ್ದು ಅಂತ ಎಲ್ಲರ ಇಚ್ಛೆ ಅದ. ಬಿಟ್ಟದೇನು ಮನೆ ಊರ್ ಬಾಗಿಲಿ ಅಲ್ಲ, ನಿನ್ನ ಮನೆ ಬಾಗಿಲಿ ಅಲ್ಲ, ನಿನಗೆ ಬಂದದ. ಯಾಕೆ ಬರ್ತದ ದುಃಖ? ಯಾಕೆ ಬರ್ತದ? ಯಾರು ವಿಚಾರ ಮಾಡ, ದುಃಖ ಬರಬಾರ್ದು. ಯಾಕೆ ಬರಬಾರ್ದು? ದುಃಖ ಬರಬಾರ್ದು ಅಂತ ಯಾಕೆ ಬರಬಾರ್ದು? ಬಂತ ಯಾಕೆ? ಇದ್ರ ವಿಚಾರ ಮಾಡಿದೇನು? ಬರಬಾರ್ದು ಯಾಕಂತ ವಿಚಾರ ಮಾಡಿಲ್ಲ, ಬಂತ ಯಾಕಂತ ವಿಚಾರ ಮಾಡ. ಬರಬೇಡ ಅಂದ್ರ ಬರಬೇಡ ಅಂದ್ರೆ ಅರ್ಥ ಏನು ಅದಕ್ಕೆ? ಬರ್ತದೆ, ಬಾರದು ಬಪ್ಪದು ಬರೋದು ನಿಮ್ಮ ಅಪ್ಪಗೂ ತಪ್ಪದು. ಹೇಳಿದ್ರೆ ಶರಣು, ಬಾರದು ಬಪ್ಪದು ಬಪ್ಪದು ನಿಮ್ಮ ಅಪ್ಪಗೂ ತಪ್ಪದು. ಬರಬೇಡ ಅಂದಕ್ಕೆ ಹೋಗಂಗಿಲ್ಲ, ಅದು ಬರ್ತದ ಯಾಕೆ? ಇದು ವಿಚಾರ ಮಾಡಿದೇನು? ಬಹಳ ಚಂದ ಹೇಳ್ದಾರಲ್ಲ, ಯಾಕೆ ಪಾಪ ಮಾಡ್ತಾನ ಮನುಷ್ಯನ? ಸುಮ್ಮನೆ ಎರಡು ಮಾತು ಹೇಳ್ತೇನೆ ನಿಮಗೆ. ಮನುಷ್ಯ ದರಿದ್ರ ಆದ ಅಂದ್ರೆ ಪಾಪ ಮಾಡ್ತಾನ ನೋಡ್ರಿ. ದಾರಿದ್ರ್ಯ ದೋಷೇಣ ಕರೋತಿ ಪಾಪಂ, ಶಾಸ್ತ್ರ ಹೇಳ್ತು. ಮನುಷ್ಯನಿಗೆ ದರಿದ್ರ ಆಯ್ತು, ಬಹಳ ಹಸಿ ಆಯ್ತು ಅಂದ್ರೆ ಹೆಂಗಾರ ಮಾಡಿ ಕಳ್ತನ ಮಾಡಿ ಉಣ್ತೀಯ, ರೊಕ್ಕ ಇಲ್ಲ ಅಂದ್ರೆ ಕಳ್ತನ ಮಾಡ್ತೀಯ. ಮನುಷ್ಯನಿಗೆ ಪಾಪ ಯಾಕೆ ಮಾಡ್ತಾರ ಅಂದ್ರೆ ದರಿದ್ರ.
ಏನ್ರಿ ಸ್ವಾಮಿಗಳ ಸಾವ್ಕಾರು ಮಾಡ್ತಾರ, ದರಿದ್ರ ಕಡಿಮೆ ಮಾಡ್ತಾರ, ಸಾವ್ಕಾರ ಜಾಸ್ತಿ ಮಾಡ್ತಾವ್ರಿ ಸ್ವಾಮಿಗಳು, ನೀವು ಹೆಂಗೆ ಉಲ್ಟಾ ಹೇಳಕತ್ತೀರಿ ಅಂತ ಅನ್ಬೋದು ನಿಮ್ಗೆ ಅಲ್ಲ. ದರಿದ್ರ ಅಂದ್ರೆ ರೊಕ್ಕ ಇರ್ತದ ದರಿದ್ರ ಅಲ್ಲ. ಅಷ್ಟ ದರಿದ್ರ ವಿನಾಶಕ ಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಎರಡು ದರಿದ್ರ ಎಷ್ಟದಾವ್ರಿ? ಸಾವ್ಕಾರು ದರಿದ್ರ ಇರ್ತಾವ. ಯಾಕೆ ಮನೆಗೆ ಯಾರು ಬಂದ್ರೆ ಜಲ್ದಿ ಮಾತಾಡಂಗಿಲ್ಲ, ಅದು ದರಿದ್ರನೇ. ರೊಕ್ಕ ಬಂತು ಅಂದ್ರೆ ಮನುಷ್ಯನ ಹೆಡಕ್ ಮ್ಯಾಲ ಆಗ್ತದ, ಕೆಳಗ ಆಗಂಗಿಲ್ರಿ. ಲಕ್ಷ್ಮಿ ಮನ್ಯಾಗ ಬರುವಾಗ ಯಾ ಲಕ್ಷ್ಮಿ ಬರುವಾಗ ಎರಡ್ ಸಲ ಒಯ್ತಾಳಂತ, ಮನೆಯ ಮನ್ಯಾಗ ಬರುವಾಗ ಎದಿಗೆ ಒಯ್ತಾಳ. ಅದಕ್ಕೆ ಶಡದೆ ತಿರುಗಾಡ್ತಾನ, ಯಾರು ಕಾಣಂಗಿಲ್ಲ. ಯಾರು ಮಾತಾಡಿದ್ರ ಸಾವ್ಕಾರ ನಮ್ಮ ಮನೆ ತರ ಸದರಿ, ಎರಡು ದಿನ ಉಪವಾಸ ಅದರಿ, ಹ್ಞೂ ಅಂತ ಭಾಳ ನೋಡ್ರಿ ಅಪ್ಪ, ಹಾ ತಾನ, ಯಾರು ಕಾಣಂಗಿಲ್ಲ. ಯಾರು ಮಾತಾಡಿದ್ರ ಸಾವ್ಕಾರ ನಮ್ಮ ಮನೆ ತರ ಸದರಿ, ಎರಡು ದಿನ ಉಪವಾಸ ಅದರಿ, ಹ್ಞೂ ಅಂತ ಭಾಳ ನೋಡ್ರಿ ಅಪ್ಪ, ಹಾ ಭಾಳ ನೋಡ್ರಿ ಸರ್, ಹ್ಞೂ. ಇದು ಇದು ಯಾವ ಭಾಷೆ ರೀ? ಇಂಗ್ಲೀಷನ, ಮರಾಠಿಯ, ಕನ್ನಡ? ಇದು ಲಕ್ಷ್ಮೀ ಭಾಷೆ ರೀ ಇದು. ಆ ಹ್ಞೂ ಆ ಹ್ಞೂ ಮಾತಾಡ್ತಾವಲ್ಲ, ಮಾತೇ ಬರಂಗಿಲ್ಲ ಅವ್ರಿಗೆ. ಯಾಕೆ ಇದು ಲಕ್ಷ್ಮೀ ಭಾಷೆ ಅಂದ್ರೆ ಇದಕ್ಕೆ. ಅದಕ್ಕೆ ಯಾಕೆ ಲಕ್ಷ್ಮಿ ಮನ್ಯಾಗ ಬರುವಾಗ ಎದಿಗ್ ಒದ್ದು ಬರ್ತಾವ, ಅದಕ್ಕೆ ಶಟ್ಕೊಂಡು ತಿರುಗಾಡ್ತಾನ. ಶಟ್ಬ್ಯಾನೆ ಬರ್ತಾವ್ರಿ, ಶಟ್ಕೊಂಡು ತಿರುಗಾಡ್ತಾವ. ಅದಕ್ಕೆ ದೋ ಲಾತ್ ದೌಲತ್, ಮರಾಠಿಗೆ ಏನಂತಾರ ಹಿಂದ್ಯಾಗ ದೌಲತ್ ವಾನ್ ಹರಿಜಿ ಆದ್ಮಿ ದೌಲತ್. ದೌಲತ್ ಅಂದ್ರೆ ಏನ್ರಿ? ದೋ ಲಾತ್ ದೌಲತ್. ಒಳಗ ಬರಾಗ ಒಮ್ಮೆ ಒದಿತಾಳಂತ, ಮನೆ ಬಿಟ್ಟು ಹೋಗುವ ಒದಿತಾಳಂತ. ಅದಕ್ಕೆ ಎರಡ್ ಸಾವಿರ ದೌಲತ್ ಅಂದ್ರ ಮನೆಗೆ ಬರುವಾಗ ಎದಿಗೆ ಒಯ್ತಾಳ, ಶಟ್ದೇ ತಿರುಗಾಡ್ತಾನ. ಯಾರು ಕಾಣಂಗಿಲ್ಲ ಮನುಷ್ಯ. ನೋಡ್ರಿ ಸಾವ್ಕಾರ, ನಾವು ನೋಡ್ರಿ, ಹಾ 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 ಹಾ. ಯಾಕೆ ಒದ್ದಾಳ ಈಗ ಲಕ್ಷ್ಮಿ ಎದಿಗೆ ಶಟದಾನ, ಶಟಬೇನಿ ಬಂದಿರ್ತದ. ಹೋಗುವಾಗ ಮಳಿತಾಕಿ ಹೆಡಕಿಗೆ, ಅದಕ್ಕೆ ಆಯ್ತು ಸಾವ್ಕಾರ ಎಲ್ಲ ಬರ್ರಿ. ಯಾಕೆ ಹೋಗುವಾಗ ಹೆಡಕಿ ಹೋಯ್ತಾಳ ಬರೋ, ಅದಕ್ಕೆ ದೋಲಾತ್ ಎ ದೌಲತ್. ಲಕ್ಷ್ಮಿ ಮನುಷ್ಯನಿಗೆ ಬರಂಗಿಲ್ಲ. ಲಕ್ಷ್ಮಿ ಬಂತು ಅಂದ್ರೆ ಮನುಷ್ಯನ ಹಾದಿ ಬಿಡ್ತಾನ. ಪರಂತು ಲಕ್ಷ್ಮಿ ಸಮಾವೇಶದ ಗಚ್ಚತುವ ಯಥೇಷ್ಟಂ. ಶಾಸ್ತ್ರ ಬರ್ಲಿ ಇರ್ಲಿ ಆಕೆ ಹೋಗ್ಲಿ. ಹಂಗೆ ಒಂದೇ ರೀತಿಯಾಗಿ ಇರೋರಿಗೆ ಮಹಾತ್ಮರಂತ ಕರೀತಾರ್ರಿ, ಸತ್ಪುರುಷ ಅಂತ ಕರೀತಾರೆ. ಸಿದ್ಧಾರ್ಥ ಎಲ್ಲ ಬೆಂಕಿ ಇಟ್ರು ಅಷ್ಟೇ ಇದ್ರು, ಕೊಳ್ಳ ಏನಪ್ಪಾ ಅಂದ್ರ ಬಂಗಾರ ಕಿರೀಟ ಇಟ್ರು ಅಷ್ಟೇ ಇದ್ರು, ಎರಡು ಸಮಾನ ಅವ್ರಿಗೆ. ಅಂಥವ್ರಿಗೆ ನಾವು ಮಹಾತ್ಮರು ಅಂತೇವಿ, ಅಂಥವ್ರಿಗೆ ದೇವರು ಅಂತ ಕರಿತೇವೆ ನಾವು. ಪುಣ್ಯಾತ್ಮರೇ, ಮನುಷ್ಯ ವಿಚಾರ ಮಾಡಿಲ್ಲ, ಈ ಪಾಪ ಯಾಕೆ ಮಾಡ್ತಾನ ಇದು ವಿಚಾರ ಮಾಡ್ರಿ. ಜಡ್ ಯಾಕೆ ಬರ್ತಾವ ಗೊತ್ತ ಇಲ್ಲ?
ಯಾರಿಗೆ? ಊಟ ಬಲ್ಲವನಿಗೆ ಎಲ್ಲರಿಗೂ ಗೊತ್ತದಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಬಲ್ಲವನಿಗೆ ಎಲ್ಲರಿಗೂ ಗೊತ್ತದಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ದವಾಖಾನೆ ಹೋಗ್ಲಾರ್ದ ಯಾರು ಸಿಗ್ತಾರ ಇಲ್ಲಿ? ಎಲ್ಲರೂ ದವಾಖಾನೆ ಹೋಗ್ತಾರ. ಊಟ ಮಾಡಿದ್ರೆ ಊಟ ಮಾಡ್ತಾನೆ, ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಎಷ್ಟು ಮಾಡ್ಬೇಕು, ಏನ್ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು, ಹೆಂಗ್ ಮಾತಾಡ್ಬೇಕು ಗೊತ್ತಿಲ್ಲ. ಬರೀ ಸುಮ್ ಬಡ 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 ಹೊಟ್ಟೆಗೆ ಹಾಕಿದ್ರೆ ಏನದು ಊಟ ಅಂತಾರ ಅದಕ್ಕೆ? ಅದೇ ರೀತಿ ಅದ ಅದಕ್ಕೆ ಊಟ ಶಾಸ್ತ್ರಕ್ಕೆ. ಅದಕ್ಕೆ ಮಹಾತ್ಮ ಹೇಳಿದ್ರು, ನಮ್ಗೆ ದುಃಖ ಯಾಕೆ ಬರ್ತದೆ ಅಂತ ಕೇಳಿದ್ರೆ, ನಾವು ದರಿದ್ರ ಇದ್ದೇವೆ. ದರಿದ್ರ ಆ ಎಂಟದ ಹೇಳಲ್ಲ ಲಿಂಗಾಷ್ಟದಾಗ, ಅಷ್ಟ ದರಿದ್ರ ವಿನಾಶಕ ಲಿಂಗಂ. ಧನ ದಾರಿದ್ರ್ಯ, ದಯ ದಾರಿದ್ರ್ಯ, ದಾನ ದಾರಿದ್ರ್ಯ, ಇವೆಲ್ಲ ದಾರಿದ್ರ್ಯ ಅದಾವ ಮನುಷ್ಯನಿಗೆ. ಪರಮಾತ್ಮನಿಗೆ ಕೊಟ್ಟ ಕಾಲಕ್ಕೂ ನೀ ಕೊಡಂಗಿಲ್ಲ ಅಂದ್ರೆ ನಿನಗೆ ಧನ ದಾರಿದ್ರ್ಯ, ದಯ ದಾರಿದ್ರ್ಯ ಅದ. ಈ ದಾರಿದ್ರ್ಯ ನಿನಗೆ ಏನ್ ಹಾಕದಪ್ಪ ಅಂದ್ರೆ ಪಾಪ ಹಾಕದೆ. ಅದಕ್ಕೆ ಹೇಳಿದ್ರೆ ಏನಪ್ಪಾ ಅಂದ್ರೆ ಅದತ್ತ ದೋಷೇಣ ದರಿದ್ರೋ ಭವಿಷ್ಯತಿ. ದರಿದ್ರ ಯಾಕೆ ಹಾಕನ ಮನುಷ್ಯ? ವಚನ ದಾರಿದ್ರ್ಯ, ಪ್ರೇಮ ದಾರಿದ್ರ್ಯ, ದಯಾ ದಾರಿದ್ರ್ಯ, ದಾನ ದಾರಿದ್ರ್ಯ. ಇವು ದಾರಿದ್ರ್ಯ ಯಾರು ಮಾಡ್ಯಾರ? ಯಾರು ಚಂದ ಮಾತಾಡಿಲ್ಲ. ಏನು ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮೈ ಸಿರಿಹಾರಿ ಹೋಗುವುದೇ, ಒಡನೆ ನುಡಿದರೆ ಶರ ಹೊಟ್ಟಿ ಒಡೆಯುವುದೇ. ಶರಣರು ಬೈದರು ನಿನಗೆ, ಮಾತಾಡಕ್ಕೆ ಏನ್ ಗಂಟು ಹೋಗ್ಯದ್ರಿ? ಬಂದು ಪ್ರೀತಿಯಿಂದ ಮಾತಾಡಲ್ಲ. ಬರ್ರಿ ಏನ್ರಿ, ಬರ್ರಿ ಅಂದ್ರೆ ನಿನಗೆ ಬಾಯಿಗೆ ಏನಾಗ್ತದೆ? ಪ್ರೀತಿಯಿಂದ ಮಾತಾಡಕ್ ಕಲೀರಿ. ಕೊಡುದು ಆ ಮಾತಾಯ್ತು, ಪ್ರೀತಿಯಿಂದ ಮಾತಾಡಕ್ ಕಲೀರಿ. ನೀ ಮಾತು ಇಲ್ಲ ಎಲ್ಲ ಕೊಟ್ಟಿ, ಹೊಟ್ಟಿ ಊಟ ಮಾಡಿಸಿದಿ, ಮ್ಯಾಲ ದಕ್ಷಿಣ ಕೊಟ್ಟಿ, ಆ ಐವತ್ತು ರೂಪಾಯಿ ಹೊರಗೆ ಹೊರಟು ಸ್ವಾಮಿ ಇದೇ ನಮ್ಮ ಮನೆ ಬದಿ ಇನ್ನೊಮ್ಮ ನಮ್ಮ ಮನೆ ನನ್ನ ಕಾಲೇ ಮುರಿತೀನಿ ಅಂದ್ರ ಆ ಉಂಡು ಹೋಳಿಗೆ ರೂಪಾಯಿ ಚೆನ್ನಾಗಿಲ್ಲ, ಆ ರೊಕ್ಕ ದವಾಖಾನೆಗೆ ಹೋಗ್ಬೇಕು ಸ್ವಾಮಿ ತಗೊಂಡು. ಅರೆ ಮಾತಾಡಕ್ ಕಲೀರಿ, ಕೊಡ್ತೀರಿ ಬಿಡಿ ಕೊಡ್ರಿ. ವಚನ ದಾರಿದ್ರ್ಯ ಇರಬಾರ್ದು ಮನುಷ್ಯನಿಗೆ. ಅದಕ್ಕೆ ಮಹಾತ್ಮರು ಹೇಳ್ತಾರೆ, ದಾರಿದ್ರ್ಯ ಯಾಕೆ ಬರ್ತದೆ? ಪಾಪದಿಂದ. ದರಿದ್ರ ಯಾಕೆ ಹಾಕನ? ಪಾಪದಿಂದ. ಪಾಪ ಯಾಕೆ ಹಾಕದ? ದಾನ ಮಾಡದೆ ಇರುವುದರಿಂದ. ದಾನ ಬರೀ ರೊಕ್ಕ ದಾನ ಅಲ್ಲ, ಶರೀರ ದಾನದ, ಮಾತಿನ ದಾನದ, ದಯಾದಾನ ಅದ, ಪ್ರೀತಿ ದಾನ, ಎಂಟು ದಾನ ಅದ ಶಾಸ್ತ್ರದೊಳಗೆ ಹೇಳಿದಾರೆ ಪುಣ್ಯಾತ್ಮರೇ. ಅದಕ್ಕ ನಿಮ್ಮ ಪಾಪ ಆಗಬಾರದು ನಿಮ್ಮ ಕಡೆಯಿಂದ ಅಂದ್ರ ಮೊದಲು ನೀವು ದಾನ ಮಾಡಿ, ಮಾತಿನ ದಾನ. ಅರೆ ಬಂದವ್ರಿಗೆ ಕುಂಡ್ರ ಕುಳ್ಳಿರಿ ಅಂದರೆ ನೆಲ ಕುಸಿದು ಹೋಗುವುದೇ, ಒಡನೆ ನುಡಿದರೆ ಶಿರ ಹೊಟ್ಟಿ ಒಡೆಯುವುದೇ, ಕೊಡಲಿಲ್ಲ ಬಂದು ಗುಣವಿಲ್ಲದ ಮೂಗ ಕೊಯ್ಯದು ಬಿಡುವನೇ ನಮ್ಮ ಕೂಡಲ ಸಂಘ.
ಅರೆ ಕೊಡು ಬಿಡು, ಮಾತಾಡಕ್ಕೆ ಏನ್ ಹೋಗಿದೆ, ಮಾತಿಗೆ ಬೇನ್ ಬಂದದ, ರೊಕ್ಕಿಲ್ಲ ಮಾತಿಲ್ಲ ನೀನು ಅಂತ್ಯಾಗ ಪ್ರೀತಿಯಿಂದ ಮಾತಾಡು. ಇದು ವಚನ ದಾರಿದ್ರ್ಯ ಅದ. ದುಡ್ಡು ಕೊಟ್ಟನ ಕೂಡ ನಿನ್ನ ಮಾತು ಸರಿಯಾಗಿ ಆಡಕ್ ಬರ್ಲಿಲ್ಲ ಅಂದ್ರೆ ಎಷ್ಟೋ ದುಃಖ ಕೊಡ್ತದ. ಅದಕ್ಕೇನಪ್ಪಾ ಅಂತಂದ್ರೆ ನಾವು ಕೊಡದೆ ಇರುವುದರಿಂದ, ಮಾತು ಕೊಡೋದ್ರಿಂದ, ಪ್ರೀತಿ ಕೊಡದಿರುವುದರಿಂದ, ಅವ್ರಿಗೆ ದಯಾ ಕೊಡೋದ್ರಿಂದ, ಇವೆಲ್ಲದರಿಂದ ಮನುಷ್ಯನಿಗೆ ಅನಂತ ಪಾಪಗಳು ಬರ್ತಾವ. ಪಾಪ ಬಂತು ಅಂದ್ರೆ ಒಂದು ದುಃಖ ಯಾಕನ, ಪಾಪ ಅಂದ್ರೆ ದುಃಖ ಯಾಕನ ಮನುಷ್ಯ. ಅದಕ್ಕನ ಶಾಸ್ತ್ರ ಈ ದುಃಖ ನಿನಗೆ ಬರಬಾರ್ದು ಅಂದ್ರೆ ಏನ್ ಮಾಡು? ಪುಣ್ಯವನೇ. ಅದ್ ಮುಂದೆ ಹೇಳಿದ್ರು ಪುಣ್ಯವನೇ ಮಾಡು. ಪುಣ್ಯ ಇತ್ತು ಅಂದ್ರೆ ನಿಮಗೆ ಎಲ್ಲಾನು ಒಳ್ಳೆ ಸಿಗ್ತ. ಒಂದು ಶ್ಲೋಕ ಅದ, ಸುಕೃತೇನ ಕುಲೇ ಜನ್ಮ ಸುಕೃತೇನ ಸುಭಾಷಿತಂ ಸುಕೃತೇನ ಸತಿ ಭಾರ್ಯ ಸುಕೃತೇನ ಕೃತಿ ಸುತಃ. ಇವು ನಾಲ್ಕು ಸಿಗ್ಬೇಕಾದ್ರೆ ಪುಣ್ಯ ಬೇಕಂತ ನೋಡ್ರಿ. ಒಂದೊಂದು ಹೇಳ್ಬಿಡ್ತೀನಿ ನಾ, ಅಪ್ಪರು ಹೇಳ್ತಾರ ಮುಂದೆ. ಸುಕೃತೇನ ಕುಲೇ ಜನ್ಮ, ಪುಣ್ಯ ಮಾಡದವರಿಗೆ ಒಳ್ಳೆ ವಂಶದೊಳಗೆ ಜನ್ಮ ಆಗ್ತದ. ನೆನಪಿಡಿ ನನ್ನ ಶಬ್ದ, ಒಳ್ಳೆ ವಂಶ ಅಂದ್ರೆ ಸಾಹುಕಾರ ಅಲ್ಲ. ನೀವೇ ತಿಳ್ಕೊಂಡ್ರಿ ಸಾಹುಕಾರ ಮನ್ಯಾಗ ಮನಿಷ್ಠ ಮನ್ಯಾಗ ಹುಡ್ತಾನ ಪುಣ್ಯ, ಆ ಇಲ್ಲ ಇಲ್ಲ ಇಲ್ಲ. ಕುಲೆ ಅಂದ್ರ ಅರ್ಥ ಏನು? ಯಾವ ವಂಶದಲ್ಲಿ ಹುಟ್ಟದ ಕೂಡಲೇನೆ ಪರಮಾತ್ಮನ ಸುದ್ದಿ ಕೇಳುವುದು ಬರ್ತದ, ಆ ವಂಶ ಉತ್ತಮ ವಂಶ ಅನ್ಬೇಕು ವಿನಃ ಆ ಮನೆ ಉಳ್ಕಿದ ಮನೆ ಪುಣ್ಯವಂತ ಮನೆ ಅನ್ನಂಗಿಲ್ಲ. ರೊಕ್ಕ ಮಾಡೆ ಗಾಡಿ ಇದ್ರೆ ಪುಣ್ಯವಂತರ ಅಲ್ರಿ, ಕಳ್ಳರು ಇರ್ತಾರ, ದರೋಡೆಕೋರರು ಇರ್ತಾನೆ. ಪುಣ್ಯವಂತ ಅಂತ ಯಾರಿಗಂತ ಕುಲೆ ವಂಶ, ಸಜ್ಜನ ಕುಲದಲ್ಲಿ ಹುಟ್ಟದ ಕೂಡಲೇ ಭಜನೆ ಅವ್ರ ಮನೆ ನಡೀತಿರ್ಬೇಕು, ಹುಟ್ಟದ ಕೂಡಲೇ ಪುರಾಣ ಅಲ್ಲಿ ಕೇಳಾಕಿರ್ತಿರ್ಬೇಕು. ಸಿದ್ಧಾರ್ಥ ಚರಿತ್ರೆ ಓದಿರಲ್ಲ, ಸಿದ್ಧಾರೂಢರು ಅವನ್ ತೊಡೆಗಿದ್ರು, ಮಲ್ಲಮ್ಮನ ತೊಡೆಗಿದ್ರು, ಪ್ರವಚನ ಕೇಳ್ತಿದ್ರು ಸಿದ್ಧಾರ್ಥ ಕೂತ್ ಮಕ್ಕೊಂಡ ಅಲ್ಲಿ. ಎಂತ ಎಂತ ಮನಿ ಎಂತ ತಾಯಿ ತಂದಿರಿ. ಉಡ್ಯಾಗ ಇಟ್ಕೊಂಡಕ್ಕಿಂತ ಸಿನಿಮಾ ನೋಡು ತಾಯಿ ಅಲ್ಲ, ಉಡ್ಯಾಗ ಇಟ್ಕೊಂಡು ಟಿವಿ ನೋಡು ತಾಯಿ ಅಲ್ಲ, ಅದು ಉತ್ತಮ ಕುಲ ಅಲ್ಲ. ಶ್ರೀಮಂತ ಇರ್ಲಿ ಎಂಥವರೇ ಇರ್ಲಿ, ಯಾರು ಹುಟ್ಟದ ಕೂಡಲೇ ಭಜನೆ ಅವ್ರ ಮನೆ ನಡೀತಿರ್ಬೇಕು, ಕೀರ್ತನ ನಡೀತಿರ್ಬೇಕು, ಸದಾ ದಾನ ನಡೀತಿರ್ಬೇಕು. ಅದಕ್ಕೆ ಉತ್ತಮ ಕುಲ ಅಂತಾರೆ ವಿನ ಮನೆ ಮೇಲೆ ಮಾಡೇ ಇದ್ರೆ ಉತ್ತಮ ಕುಲ ಅಲ್ಲ ಅದು. ಕುಲ ಅಂದ್ರೆ ಆಚಾರ ಅಂತಾರೆ ಶಾಸ್ತ್ರದಾಗ. ಹಾ, ಕುಲೆ ಕುಲೆ ಆಚಾರ ಭಿನ್ನ ಅಂತ. ಅದ್ರ ಸಲುವಾಗಿ ಪುಣ್ಯ ಇದ್ದವ್ರೆ ಅಂಥವ್ರು ಮನೆ ಹುಡ್ತಾರ್ರಿ. ಎಲ್ಲಿ ಹುಟ್ಟದ ಕೂಡಲೇ ಪುಣ್ಯ ಚಾಲು ಆಗ್ತಿರ್ತದೆ, ಭಜನೆ ಭಕ್ತಿ ಪ್ರೇಮ ಇವಾಗ್ತವ, ಅಂಥವ್ರ ಮನ್ಯಾಗ ಹುಡ್ತಾರ ಪುಣ್ಯ ಇದ್ದವ್ರು. ಇಲ್ಲ ಅಂತಂದ್ರೆ ರೊಕ್ಕ ಆಡ್ರ ಮನ್ಯಾಗ, ಶೇರಡು ಶೇವರ ಮನ್ಯಾಗ, ಶರಿ ಕುಡಿಯೋ ಮನ್ಯಾಗ ಹುಡ್ತಾವ. ಪುಣ್ಯ ಬೇಕದಕ್ಕೆ. ಸುಕೃತೇನ ಕುಲೇ ಜನ್ಮ ಸುಕೃತೇನ ಸುಭಾಷಿತಂ. ಒಳ್ಳೆ ಮಾತು ಬಾಯಿಂದ ಬರಕ್ಕೂ ಪುಣ್ಯ ಬೇಕು. ಏನು ಬಂದಿರಿ ಹದೊಳ ಬಿದ್ದಿರಿ ಎಂದರೆ ನಿಮ್ಮ ಸಿರಿ ಹಾರಿ ಹೋಗುವುದೇ. ಬಹಳ ಮನೆ ನೋಡ್ತೀಯ, ಅವ್ರ ಅಪ್ಪಗ ಅವ್ರಪ್ಪಗ ಬಾರ, ಅವ್ರವ್ರ ಬಾರ ಯವ್ವ, ನಿನ್ನ ಬಾಯಿ ಅದ ಏನು ಕಿಸ್ಬಾಯಿ ಅದ? ಬರ್ರಿ ಅನ್ನಕ್ರೆ ನೀನು ಪುಣ್ಯ ಪಾಪ ಆಗ್ತದ ನಿನ್ನ ಬಾಯಾಗ. ಅರೆ ತಾಯಿಗೆ ತಂದೆಗೆ ಏಕವಚನದ ಕರೆದ್ರೆ ಪಾಪ ಅದ. ಲಕ್ಷಣ ತಾಯಿ ತಂದೆಗೆ ಬಹುವಚನ ಬಿಟ್ಟು ಏಕವಚನದ ಕರೆದ್ರೆ ಪಾಪದ. ನಿತ್ಯ ನೂರು ಸಲ ಪಾಪ ಮಾಡ್ತೀನಿ. ತಾಯಿ ದೇವರೆಂದು ವೇದ ಬಾಯಿ ಬಿಟ್ಟು ಹೇಳುತ್ತಿರುವುದು. ದೇವರಿಗೆ ಏಕವಚನ ಮಾತಾಡ್ತಿ, ಬಾರಯಪ್ಪ ಹೋಗಯಪ್ಪ ಅಲ್ಲ, ಬರ್ರಿ ಬರ್ರಿ ಅವ್ರು ಬಾರೋ ಅನ್ನೋದಕ್ಕೆ ಏನು ಏನದ ನಿನಗೆ? ಎರಡು ಮಾತು ಹೆಚ್ಚಿಗೆ ವಿನಯ ಕೊಟ್ರೆ ಮಾತಾಡಕ್ಕಂತೀರಿ ನಿನಗೆ. ಅದಕ್ಕನೇ ಅಂತಾರ ಅವರು, ಮನುಷ್ಯನಿಗೆ ವಚನ ದಾರಿದ್ರ್ಯ ಇರಬಾರ್ದು, ಯಾವಾಗ ಕೂಡ ಪುಣ್ಯ ಇರಬೇಕು. ಸುಕೃತೇನ ಸುಭಾಷಿತ, ವಿನಯ ಇರ್ಬೇಕ್ರಿ, ಮಾತಿನಲ್ಲಿ ಮೃದು ಇರ್ಬೇಕ್ರಿ, ಮಾತು ಮೆತ್ತ ಇರ್ಬೇಕ್ರಿ, ಮಾತು ನೋಡಿದ್ರೆ ಕೇಳ್ಬೇಕು ಅನ್ಸ್ಬೇಕ್ರಿ, ಹಂಗೆ ಕೇಳ್ತಾ ಇರ್ಬೇಕೆ ಅಂತ ಅನ್ಸ್ಬೇಕು. ಅಂತಹ ಮಾತುಗಳು ಇಡಬೇಕು. ಅವು ಮಾತು ಪರಮಾತ್ಮ ಅದ, ಮಾತು ಬ್ರಹ್ಮದ, ಶಬ್ದ ಬ್ರಹ್ಮ ಅದ. ಅದಕ್ಕೆ ನಾನು ಮಾತಾಡಕ್ ಕಲಿಬೇಕು. ಎಲ್ಲೆಲ್ಲಿ ನಾನು ಬಾಯಿ ಅಕಸ್ಮಾತ್ ಬಂತು, ಸಿದ್ಧಾರೂಢ ಸ್ವಾಮಿಗಳ ಜೊತೆಗೆ ಅವ್ರ ಜೊತೆಗೆ ಹೇಳಿದ್ರಲ್ಲ ಎಲ್ಲಾರು, ಅವ್ರ ಜೊತೆಗೆ ಸದೇಶ ಏನಪ್ಪಾ ಇರ್ತಿದ್ದ. ಇರವ್ ನೀವಮ್ಮ ಏಕ್ ವಚನದಾಗ ಕರೆದ್ರಂತ. ಅವನ ಹೆಸರೇನು? ಸಿದ್ಧಾರೂಢ ಹತ್ಯಾಗ ಸೇವೆ ಮಾಡವ ರಾಚಪ್ಪ. ಸದಾ ಅವ್ರ ಪಕ್ಕದ ಇರ್ತ. ಸಿದ್ಧಾರೂಢ ಎಂದು ಒಮ್ಮೆ ಅಕಸ್ಮಾತ್ ಏನ್ ಗಡ್ಬಡಿತ್ತು, ಏ ರಾಚ ಅಂದ್ರಂತ. ಅನ್ನಂಗಿಲ್ಲ ಅಂದ್ರೆ ನೀವು ಅಂತೀರಿ? ಏ ರಾಚ ಅಂದ್ರ ಪಟ್ನೆ ಹೋಗಿ ಕೈ ಹಿಡಿದು ಅಂತಾರಂತ, ರಾಚಪ್ಪ ನಾ ಏಕವಚನ ಮಾಡಿ ನಿನಗೆ ಕೆಟ್ಟ ಅನ್ಸಿಲ್ಲಲ್ಲ, ನಾ ರಾಚಪ್ಪ ನಾವ ಇವತ್ತು ನಿಂಗೆ ರಾಚ ಅಂದೆ, ನಿನ್ನ ಕೆಟ್ಟ ಅನ್ಸ್ಲೇನಪ್ಪ ಅಂತ ಕೈ ಹಿಡಿದಾರಂತ. ಯಪ್ಪ ನನ್ನ ಪುಣ್ಯ ಅದ ಯಪ್ಪ, ನನಗಿಷ್ಟು ಪ್ರೀತಿಯಿಂದ ಕರೆದ್ರಿ. ಏಕವಚನ ಎಲ್ಲಿ ಮಾತಾಡ್ತಾರೆ ಗೊತ್ತೇನು? ಪ್ರೀತಿ ಇದ್ದಲ್ಲಿ, ಇಬ್ರು ಒಂದಿದ್ದಲ್ಲಿ, ಹೌದಲ್ಲ? ಯಾರು ಹೊಸ ನಿಮ್ಮ ಮನೆ ಬಂದ್ರ ಬಾರೋ ಅಂತೀರಿ, ಬರ್ರಿ ಗೆಳೆಯಗ ಬಾರೋ. ಯಾಕೆ? ಅಭಿನ್ನ ಇದ್ದಲ್ಲಿ ಏಕವಚನ, ಭೇದ ಇದ್ದಲ್ಲಿ ದ್ವಿವಚನ ಬರ್ತದೆ. ಅದಕ್ಕೆ ರಾಚಪ್ಪನ ಏನ್ ತಿಳ್ಕೊಳ್ಳಿ, ಎಷ್ಟು ಮೃದುರು ಸಿದ್ಧಾರೂಢರು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ಸ್ಫಟಿಕದ ಸಲಾಕೆಯಂತಿರಬೇಕು, ಲಿಂಗ ಮೆಚ್ಚಿ ಹೌದೌದು ಅನ್ನಬೇಕು. ನಮ್ಮ ಮಾತಿಗೆ ಮಂಗ್ಯಾನ ಮೆಚ್ಚಂಗಿಲ್ಲ, ಲಿಂಗರ ದೂರ ಉಳಿತು. ಲಿಂಗ ಮೆಚ್ಚಿ ಹೌದೌದು ಅನ್ನಬೇಕು ಅಂತಾರೆ ಶರಣರು. ಅಂತಹ ಮಾತುಗಳನ್ನು ಆಡಬೇಕು. ಮುತ್ತಿನ ಹಾರ, ಸ್ಫಟಿಕದ ಸಲಾಕೆ, ಮಾಣಿಕ್ಯದ ದೀಪ್ತಿ, ಎಷ್ಟು ಉದಾಹರಣೆ ಕೊಟ್ಟರು ಬಸವಣ್ಣವರು. ಅದನ್ನ ಮಾತ ಆಡಕ್ ಕಲಿಬೇಕು. ಮಾತ ಆಡಿದ್ರೆ ಹೋಯ್ತು, ಮುತ್ತ ಒಡೆದ್ರೆ ಹೋಯ್ತು.
ಒಮ್ಮೆ ಆಡದ ಬಳಕ ಬರಂಗಿಲ್ಲ. ಅದಕ್ಕೆ ಮಾತ ತೂಗಿ ಆಡಬೇಕು. ತುಕಾನೆ ತುಕುನ್ ಬೋಲ್ಲೆ ಅಂತ ಹೇಳ್ತಾರೆ ಮರಾಠಿಗೆ. ತುಕಾರಾಮರು ಹೆಂಗ ಬಂಗಾರ ತೂಗಿ ಆಡ್ತೀರಿ ಹೆಂಗ ಆಡ್ಯಾರಂತ. ತುಕಾನೆ ತುಕುನ್ ಬೋಲ್ಲೆ, ಅದಕ್ಕೆ ಅವರಷ್ಟು ಪ್ರಸಿದ್ಧ ಆಗ್ಯಾರ. ಪುಣ್ಯಾತ್ಮರೇ, ಲಕ್ಷ ಇಡ್ಬೇಕು ಮನುಷ್ಯ ಯಾವಾಗಲೂ ಕೂಡ ಮಾತು ಆಡುವಾಗ ಹೆಂಗ ಆಡ್ಬೇಕು ಅಂತ. ಅದಕ್ಕೆ ಪುಣ್ಯವನ್ನೇ ಆಡು. ಪಾಪ ಬರ್ತದೆ ಎದರಿಂದ? ಮನುಷ್ಯರ ದುಃಖ ಆದ ಕೂಡಲೇ ಮನುಷ್ಯ ಗೊತ್ತಾಗಿಲ್ಲ, ಏನ್ ಮಾತಾಡ್ತಾನೋ ಗೊತ್ತಿರಂಗಿಲ್ಲ. ಅದಕ್ಕೆ ಹೇಳಿದ್ರು ಅವರು, ಯಾಕೆ ಹಂಗ ಬರ್ತಾರೆ? ಅದತ್ತ ದೋಷೇಣ ದರಿದ್ರೋ ಭವಿಷ್ಯತಿ ದಾರಿದ್ರ್ಯ ದೋಷೇಣ ಕರೋತಿ ಪಾಪಂ. ದಾರಿದ್ರ್ಯದ ಪಾಪ ಮಾಡ್ತಾನೆ, ಮಾತು ಚಲೋ ಬರಂಗಿಲ್ಲ. ಪುಣ್ಯವಂತರಿದ್ರೆ ಮಾತು ಬರ್ತಾವ. ಸುಕೃತೇನ ಸುಭಾಷಿತಂ ಹೇಳಿದರು. ಸುಕೃತೇನ ಸತಿ ಭಾರ್ಯ, ಪುಣ್ಯ ಇದ್ದರನ್ನೇ ಚಲೋ ಹೆಣ್ ಸಿಗ್ತಾಳಂತ. ರೊಟ್ಟಿ ಮಾಡು ಅಂದ್ರೆ ಗಿಟ್ಟಿ ಮಾಡು ಸಿಗ್ತಾವ, ರೊಟ್ಟಿ ಮಾಡಂದ್ರೆ ಗಿಟ್ಟಿ ಮಾಡ್ತಾವ. ಇಂಥ ಇದ್ರೆ ಏನ್ ಮಾಡ್ತೀರಿ? ಅದಕ್ಕೆ ಪುಣ್ಯ ಇದ್ದರನ್ನೇ ಒಳ್ಳೆ ಹೆಂಡತಿ, ಪುಣ್ಯ ಇದ್ದರನ್ನೇ ಒಳ್ಳೆ ಮಗ. ತಂದಿನ ಬೈ ಜೈಲ್ದಾಗ ಕೊಂಡ್ಸವನೇ ಮಗ ಅಂತೀರಿ ಅವನಿಗೆ, ವೈರಿ ಅಂತಾರ ಅವ್ರು. ಪೂರ್ವ ಜನ್ಮದ ವೈರಿ ಅವನು. ತಂದಿಗೆ ಒಯ್ದು ಪೊಲೀಸ್ ಸ್ಟೇಷನ್ದಾಗ ಕೊಂಡ್ಸವ, ತಂದೆ ಮಾನ ಕಳ್ಯಾವ ಮಗ ಅಲ್ಲವ, ಪೂರ್ವ ಜನ್ಮದ ವೈರಿ. ನಾಲ್ಕು ತರದ ಪ್ರಕಾರ ಮಕ್ಕಳು ಹೇಳ್ಯಾರ ಶಾಸ್ತ್ರ. ಅದ್ರಾಗ ಇದೊಂದು ತರ ಮಗ. ಅಪಮಾನ ಮಾಡಿ ಅಲ್ಲದ್ದನ ಮಾಡಿ ಅಲ್ಲದ್ದನ ನೋಡಿ ಅಲ್ಲದ್ದನ ಕೇಳಿ ತಂದೆ ದುಃಖ ತಂದು ಕೊಡವ ನಾಲಾಯಕ ಮಗ ಅಲ್ಲವ, ಪೂರ್ವ ಜನ್ಮದ ವೈರಿ. ಅವನಿಗೆ ವೈರಿ ಅಂತ ಕರೀತಾರೆ. ಅದಕ್ಕೆ ಶಾಸ್ತ್ರ ಹೇಳ್ತಾರಪ್ಪ ಅಂದ್ರ ಅಂಥವ್ರು ಸಿಗ್ಬೇಕಾದ್ರೆ ಪುಣ್ಯ ಬೇಕ್ರಿ. ಎಲ್ಲರಿಗೆ ಎಲ್ಲರ ಗಂಡ ಹೆಂಡತಿ ಆಗ್ಯಾರಲ್ರಿ, ಎಲ್ಲರ ಸುದ್ದಿ ಒಂದೇ ಅದಾವ್ರಿ. ಏನ್ ನಡಿಬಾರ. ನಾ ಸಣ್ಣ ಕತಿ ಹೇಳ್ತೀನಿ, ಹೇಳಿ ಮುಗಿಸ್ತೀನಿ. ಯಾವುದೋ ಒಂದು ಊರಾಗ ಏನಪ್ಪಾ ಅಂದ್ರೆ ಒಬ್ಬ ಮನುಷ್ಯ ಸಾಹುಕಾರ ಮನ್ಯಾಗ ಕೆಲಸ ಮಾಡ್ತಿದ್ದ, ಗೌಡ್ರ ಮನ್ಯಾಗ. ಬಹಳ ಚಲೋ ಹೆಂಡತಿ ಗೌಡ್ರಕ್ಕಿ. ಗಂಡ ಅಂದ್ರೆ ಪತಿ ಪರಮಾತ್ಮ ಅಂತ ತಿಳ್ಕೊಂಡು ಸೇವೆ ಮಾಡಕ್ಕಿ. ಗಂಡ ಏನಪ್ಪಾ ಅಂತ ಕೇಳಿದ್ರೆ ಆ ತೆರಿ ಮಾಡ್ಕೊಂಡು ಬಂದ. ಬಂದ ಕೂಡಲೇ ಆಕಿ ಹೆಂಡತಿ ಏನಪ್ಪಾ ಅಂತ ಕೇಳಿದ್ರೆ ಬರ್ರಿ ಅಂತ ತಿಳ್ಕೊಂಡು ಅವನಿಗೆ ನೀರ ಹಾಕಿ ಸ್ವಚ್ಛ ಎಲ್ಲ ಮಾಡಕ್ಕೆ ಮೈ ತಿಕ್ಕಲು, ಮೈ ತಿಕ್ಕಿ ಜಳಕ ಮಾಡಿಸ್ತೇಳು, ಮತ್ತೆ ಎಣ್ಣೆ ಹಾಕಿದೆವು. ಅವ ನೋಡಿ, ಅವ ಮನೆ ಕೆಲಸ ಮಾಡೋ ನೋಡಿ ಮನೆಗೆ ಬಂದ. ಮಾರಿ ಸಣ್ಣದಾಗಿತ್ತು. ಯಾಕೆ ಯಾಕ್ರಿ ಮಾರಿ ಸಣ್ಣ ಮಾಡ್ರಿ ಅಂದ್ರೆ, ಏನ್ ಗೌಡ್ರು ಏನ್ ಗೌಡ್ರು ಹೆಂಡತಿ ಇವತ್ತು ಕಷ್ಟ ಮಾಡಿಸ್ಕೊಂಡ್ ಬಂದ್ರು, ಮೈ ತಿಕ್ಕಿದ್ಲು, ಬಿಸಿನೀರು ಹಾಕಿದ್ಲು, ಕಿವ್ಯಾಗ ಎಣ್ಣೆ ಹಾಕಿ ಎಲ್ಲ ಚಂದ ಮಾಡಿದ್ಲು, ನಂದೆಂತ ಹೆಣಬಾರದ ಹಿಂಗ್ ಮಾಡ್ಕೊಂಡೆ ಅಂದ. ನಾ ಏನು ಮಾಡಂಗಿಲ್ಲ ಏನು, ನೀನು ಮಾಡ್ಕೋಬೇಕ ಕಷ್ಟ, ತಲೆ ಬಳಸೋಮ ನಾನು ಮಾಡ್ತೀನಿ.
ಅವನಿಗೆ ಎಷ್ಟು ಆನಂದ ಐತಿ, ನಾನು ಹೆಂಡತಿ ಮಾಡ್ತಾನೆ ಅಂದ್ರೆ ಭಾಳ ಹಾಗೆ ಮಧ್ಯಾಹ್ನ ಬೋಳ್ಸ್ಕೊಂಡ್ ಬರ್ಬೇಕು. ಹೋಗ್ತಿದ್ದೀರಿ ಹೆಂಡತಿ ಮಾ ಹೋಗಿ ಬೋಳ್ಸ್ಕೊಂಡು ಬಂದ, ತಲೆ ಬೋಳ್ಸ್ಕೊಂಡು ಬಂದ್ ಗೊತ್ತಾಕಿ ನೀರ್ ಕಾಸು ಉಗಿ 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 ನೀರ ಕುದೀತಿದ್ದು ನೀರ್ ಕಾಸು ಕಾಸೇನಪ್ಪ ಬಾ ನಂಗೆ ತೆಲಿಗೆ ಹಚ್ತೀನಿ ತೆಲಿಗೆ ಹಚ್ತೀನಿ, ಕಣ್ಣ ಕಿಮ್ಯಾಗ ಎಣ್ಣೆ ಹಾಕ್ತಿದ್ದೆ, ಎಣ್ಣೆ ಹಾಕಿದ್ರೆ ಕಾಸಿದ್ಲು ಬಟ್ಟೆದು ನೋಡ್ಬೇಕು ಎಷ್ಟು ಸುಡ್ತದಂತ. ಹಿಂಗ್ ಮಾಡ್ರಿ ಅಂದ್ಲು, ಹಿಂಗ್ ಮಾಡ್ದ ಹಾಕೋರು ಸತ್ತಯಪ್ಪ ಅಂತ ಹಿಂಗ್ ಚೀರ್ತು, ಹಿಂಗ್ ಚೀರ್ಪ ಈ ಕಡೆ ಇಟ್ಟು ಹಾಕೋದು ತೀರ್ತು. ಈ ಅಡ್ಡು ಕಿವಿನೇ ಹಾರು ತುಂಡ್ರಿ ಜಾಗಕ್ಕೆ ನಾನು ಮಾಡ್ತೀನಿ ಅಂತ ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ. ಸುಡು ಸುಡು ಕುದಿ ನೀರ ಉಗ್ಗ ಕಟ್ಟಿ ಮ್ಯಾಲ ಸುರುವುದ್ರ ಬದ್ಲೇನೆ ಹೊರಗೆ ಓಡಿ ಬಂದಿತ್ತದು ಸತ್ಯಯಪ್ಪ ಅಂತ. ಗೌಡನ ಹೆಣ್ತೀನಿ ಹೆಣ್ತೀನಿ, ಇವನ್ ಹೆಣ್ತೀನಿ ಹೆಣ್ತೀನಿ, ಹೆಣ್ತಿ ಅಲ್ಲ ಹೆಂಡತಿ ಅಂದ್ರೆ ಹಿಂಡತಿ. ಹಿಂಡ್ತಾವ ನೋಡ್ರಿ ಹಿಂಗ್ ಮಾಡಿ ಹಿಂಡತಿ, ಹೆಂಡತಿ ಅಲ್ಲ ಅದು, ಅರಿ ಬರಿ ಹೆಂಡತಿ ಇರಲ್ಲ, ಹಂಗ ಹಿಂಡು ಹೆಂಡತಿ ಅಲ್ಲಿ. ಅದಕ್ಕೆ ಶಾಸ್ತ್ರ ಹೇಳ್ತಾರ ಅಂತ ಹೆಂಡತಿ ಸಿಗಬೇಕಾದ್ರೆ ಸುಕೃತ ಏನ ಸತಿ ಭಾರ್ಯ. ಪುಣ್ಯ ಇದ್ದವ್ರಿಗೆ ಇರ್ತಾರ್ರಿ, ಪುಣ್ಯ ಇದ್ದವ್ರಿಗೆ ಇರ್ತಾನ ಅಂತ ಕೆಲವೊಂದು ಮನೆ ನೋಡಿದೇವ್ರಿ, ಎಂತ ಹೆಣ್ಮಕ್ಳ್ರಿ ಅವ್ರು ಹೇಳೋದು ಹೇಳ್ತಲ್ಲ, ಹೇಳೋದ್ ಬಳಕ ಮಾಡೋರು ದಡ್ರಿ. ಯಾರು ಮನೆ ಬೀಗ್ರ ಅಂದ್ರೆ ಚಾ ಮಾಡತ್ ಹೇಳ್ಬೇಕೇನು, ಚಾ ಮಾಡು ಅಂತ ಇವ ಅನ್ಬೇಕು ಅಂದ್ರೆ ಮಾಡಕ್ಕೆ, ಮಾಡಿದ್ರೆ ಮಾಡಿ ಇಲ್ಕ ಸಕ್ಕರೆ ಇಲ್ಲ ಅಂತ ಒಳಗಿಂದ ಹೇಳಕ್ಕೆ ಇವ ಹೋಗ್ಬೇಕು ನೋಡಿ, ಹೋಗಿ ಮುಗಿದ್ ಹೊರಗೆ ಇಲ್ಲ ಅಂದ್ರೆ ಹೊರಗೆ ತಂದು ಮಾಡ್ಬೇಕನ್ನೋ ಬುದ್ಧಿ ಇಲ್ಲ ಅಂದ್ರೆ ಇವಕ್ಕೆ ಹೆಣ್ತಿ ಅಂತಾರ್ರಿ. ಹೆಂಡತಿ ಅದಾವ ಇವು, ಹೆಂಡತಿ ಅಲ್ಲ. ಅವೆಲ್ಲ ಸಿಗ್ಬೇಕಾದ್ರೆ ಪುಣ್ಯ ಬೇಕ್ರಿ. ಪುಣ್ಯ ಇದೆ ಸಂಗೀತ ಪುಣ್ಯಾತ್ಮರೇ. ಅದಕ್ಕ ಪುಣ್ಯ ಮಾಡು ಅಂತಾರ, ಪುಣ್ಯವನ್ನೇ ಮಾಡು. ಪುಣ್ಯ ಮಾಡಿದ್ರೆ ಮುಟ್ಟೋದು ಬಂಗಾರ ಹಾಕದ, ಹೇಳೋದು ಸತ್ಯ ಹಾಕದ, ನೋಡಿದವ್ರು ಪ್ರೀತಿ ಮಾಡ್ತಾರೆ. ಪುಣ್ಯ ಇಲ್ಲ ಅಂದ್ರೆ ಯಾರು ನಿನಗೆ ಹಚ್ಚೊಳಗಿಲ್ಲ ತಮ್ಮ. ಹೆಂಗ ಏನಪ್ಪಾ ಅಂತಂದ್ರೆ ಬೆಲ್ಲ ಇದ್ದಲ್ಲೇ ಇರುವಿ ಬರ್ತಾವ, ಹಂಗ ಪುಣ್ಯ ಇದ್ದಲ್ಲೇ ಜನ ಬರ್ತಾರೆ, ಪ್ರೀತಿ ಮಾಡ್ತಾರೆ, ಸಂತರ ಕೃಪ ಆಕ್ಕದ. ಅದ್ರ ಸಲುವಾಗಿ ಮಹಾತ್ಮರು ಏನಂದ್ರು ಅಂತ ಕೇಳಿದ್ರೆ, ಪಾಪ ಮಾಡಕ್ ಹೋಗಬೇಡ, ಪಾಪ ಮಾಡಿದ್ರೆ ಎರಡು ದುಃಖ ಬರ್ತದೆ, ಎರಡನೇದು ನಿಂದ ಬರ್ತದೆ. ಮತ್ತೆ ದುರಿತಗಳು ಅಧಿಕವಾಗುವುದು ನಿಜಗೊಂಡು ಬರ್ದಾರ ನಿಂದೆ. ದುರಿತ ಕರ್ಮ ನೊಲದಿರ ಅಂದಾರ. ಮಾತಾಡೋದು ಒಂದು ಕರ್ಮನೇ ಅದ, ವಾಣಿ ಕರ್ಮದ ಎಲ್ಲಕ್ಕಿಂತ ಹೆಚ್ಚಿನ ಪಾಪ ನಿಂದ ಅದೇ. ಅದ್ರ ಸಲುವಾಗಿ ನೀ ಪಾಪ ಮಾಡಕ್ ಹೋಗಬೇಡ. ಪಾಪ ಅವಶ್ಯಂ ನರಕಂ ಪ್ರಯಾತಿ. ಪಾಪದಿಂದ ಅವಶ್ಯ ಏನಪ್ಪಾ ಅಂತ ಕೇಳಿದ್ರೆ ದುಃಖ ಹಾಕದ. ಹೇಗ ಪಥ್ಯ ಬಿಟ್ಟು ಮನುಷ್ಯನಿಗೆ ಆಪರೇಷನ್ ಹಾಕದ, ಪಥ್ಯ ಬಿಟ್ಟು ಮನುಷ್ಯ ಗೋಡಿ ಕುಂಡಿರ್ತಾನೆ, ಹಂಗ ಪಾಪ ಮಾಡಿದ ಮನುಷ್ಯ ಅವಶ್ಯ ಅವನಿಗೆ ದುಃಖ ಬರ್ತಾ ಅಂತ ತಿಳ್ಕೊಂಡು ಮಹಾತ್ಮರು, ನೀನ್ ಪಾಪ ಮಾಡಕ್ ಹೋಗ್ಬೇಡಪ್ಪ, ಪುಣ್ಯ ಮಾಡು.
ಪಾಪ ಮನುಷ್ಯನಿಗೆ ಪತನ ಮಾಡ್ತದ, ದುಃಖ ಕೊಡ್ತದ, ಬುದ್ಧಿ ಕೆಡಿಸ್ತದ, ಶರೀರ ಕೆಡಿಸ್ತದ, ಜನರ ಪ್ರೀತಿ ಕೆಡಿಸ್ತದೆ. ಅದಕ್ಕೆ ಅದನ್ನ ಮಾಡಕ್ ಹೋಗ್ಬೇಡಪ್ಪ. ನೀನು ಜನರ ಪ್ರೀತಿ, ನಿನ್ನ ಶರೀರ, ಪರಮಾತ್ಮನ ಪ್ರೀತಿ, ಗುರುಗಳ ಪ್ರೀತಿ ಗಳಿಸ್ಬೇಕಾಗಿತ್ತು ಅಂದ್ರೆ ನೀ ಪುಣ್ಯವನ್ನೇ ಮಾಡು. ಏನಕ್ಕ ಪುಣ್ಯನೇ ಮಾಡು. ಪಾಪ ವಿಚಾರ ಮಾಡಬೇಡ ಅಂದಾರ ಅವರು. ಪಾಪದ ವಿಚಾರ ಮಾಡಬೇಡ, ಪುಣ್ಯಕ್ಕೆ ಪ್ರಯತ್ನ ಮಾಡು ಅಂತ ಹೇಳಿದ್ದಾರೆ. ಅಂತಹ ಪುಣ್ಯ ಕೆಲಸ ನೀವೆಲ್ಲರೂ ಕೂಡ ಇಲ್ಲಿ ಸಮಸ್ತ ಭಕ್ತರು ಎಲ್ಲರೂ ಕೂಡ ನೀವು ಪುಣ್ಯ ಕಾರ್ಯ ಮಾಡಕತ್ತೀರಿ ಅಂತ ಇಂಥ ದೊಡ್ಡ ಕಾರ್ಯಕ್ರಮ ನಡೆದದ. ಇದು ಸಣ್ಣ ಕಾರ್ಯಕ್ರಮ, ಇದು ದೊಡ್ಡದಪ್ಪ ಅಂದ್ರೆ ದೊಡ್ಡ ಕಾರ್ಯಕ್ರಮ, ಹತ್ತು ಇಪ್ಪತ್ತು ಸಾವಿರ ಜನ ಕೂಡಿ ಇಷ್ಟು ಕಾರ್ಯಕ್ರಮ ಎಲ್ಲರಿಗೂ ವ್ಯವಸ್ಥೆ ಆಗ್ಬೇಕಂದ್ರೆ ಪುಣ್ಯ ಅದ. ಅಂಥ ಪುಣ್ಯ ನಿಮ್ಮ ಸಮಸ್ತ ಭಕ್ತರು ಮಾಡ್ತಾ ಇದ್ದೀರಿ. ಭಾರತೀ ಸ್ವಾಮಿಗಳ ಕೃಪಾ ನಿಮ್ಮ ಮೇಲದ, ಸದಾ ನೀವು ಹಂಗೆ ಮಾಡ್ರಿ, ಗುರುಗಳು ಹಂಗೆ ಕೃಪಾ ಮಾಡ್ಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.